ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆ.
ಶಿಕ್ಷಣವು ಸರ್ವರ ಉದ್ಧಾರದ ಸಂಜೀವಿನಿ ಎಂದು ಎಪಿಎಂಸಿ ಮಾಜಿ ಸದಸ್ಯ ಎಚ್ ಆರ್ ಸುರೇಶ್ ಹೇಳಿದರು. ಹುಣಸೂರು ತಾಲೂಕಿನ ಹಿರೀಕ್ಯಾತನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿ ಶಾಲೆಯ ಮಕ್ಕಳಿಗೆ ಏರ್ಪಡಿಸಿದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ವಿದ್ಯೆಯಿಂದಲೇ ಮುಕ್ತಿ, ಮಗು ಕಲಿಯುತ್ತಾ ವಿಶ್ವಮಾನವನಾಗಿ ಬೆಳೆಯುತ್ತಾ ಹೋಗುತ್ತಾನೆ. ಆದರೆ ನಾವುಗಳು ಅವನನ್ನ ಜಾತಿ, ಮತ, ಧರ್ಮ ಇತ್ಯಾದಿ ವಿಚಾರಗಳ ಬಂಧನಗಳಿಂದ ಬಂಧಿಸಿ ಅಲ್ಪ ಮಾನವನಾಗಿ ಮಾಡಿಬಿಡ್ತೇವೆ. ವಿದ್ಯೆಯಿಂದ ನಾಗರಿಕತೆ ಸಂಸ್ಕೃತಿ ಕಲಿಯಬಹುದು. ಹಿಂದೆ ಶಿಕ್ಷಣ ಪಡೆಯಬೇಕಾದರೆ ಬಹಳ ಕಷ್ಟವಿತ್ತು. ಆದರೆ ಈಗ ಸರ್ಕಾರ ಎಲ್ಲ ಸವಲತ್ತುಗಳನ್ನು ನೀಡಿದರೂ ಸಹ ವಿದ್ಯೆಯಿಂದ ಹಿಂದೆ ಸರಿಯುತ್ತಿರುವವರ ಸಂಖ್ಯೆ ಹೆಚ್ಚಾಗಿದೆ. ಪೋಷಕರು ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ವಿದ್ಯಾಭ್ಯಾಸ ಕೊಡಿಸಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಕೋಟಿ ಹಣ ಸಂಪಾದನೆ ಮಾಡಿದರೂ ಕಾಲಕ್ರಮೇಣ ಉಳಿಯುವುದಿಲ್ಲ. ಇಪ್ಪತ್ತೆರಡು ವರ್ಷಗಳ ಕಾಲ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಹಗಲು ಇರುಳು ವಿದ್ಯಾಭ್ಯಾಸ ಕೊಡಿಸಿದರೆ ಉಳಿದ ದಿನಗಳಲ್ಲಿ ನಿಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಪೋಷಕರಿಗೆ ಕಿವಿಮಾತು ಹೇಳಿದರು.
ನಮಗೆ ಏಳನೇ ತರಗತಿಗೆ ಸೆಂಟ್ರ್ ಇದ್ದದ್ದು. ನಾವು ಅಲ್ಲಿ ಹೋಗಿ ಎಕ್ಸಾಮ್ ಬರೆದ್ಬಿಟ್ಟು ಬರ್ತಿದ್ದೋ, ನಮ್ಗೆ ಅಷ್ಟು ಕಷ್ಟ ಇತ್ತು. ಅಂಥ ಸಂದರ್ಭದಲ್ಲಿ ಅವತ್ತಿನ ದಿನಗಳಲ್ಲಿ ಈ ಗ್ರಾಮದಲ್ಲಿ ಓದಿ ಒಳ್ಳೊಳ್ಳೆ ಹುದ್ದೆಯನ್ನು ಅಲಂ ಅಲಂಕರಿಸಿ ನಿವೃತ್ತಿ ಹೊಂದಿರುವಂಥ ಕೆಲವು ಗಣ್ಯವಾದ ವ್ಯಕ್ತಿಗಳ ಹೆಸರುಗಳನ್ನು ನಮಗೆ ಜ್ಞಾಪಕಕ್ಕೆ ಕೊಟ್ಟರು ನಮ್ಮ ಹೆಡ್ ಮಾಸ್ಟ್ರು. ಅವರಿಗೆ ನಾನು ಮೊದಲು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಈಗ ವಿದ್ಯಾಕ್ಷೇತ್ರದಲ್ಲಿ ಯತ್ನ ಮಾಡೋದಾದರೆ ನಾವು ಮಕ್ಕಳಿಗೆ ಆಸ್ತಿಯನ್ನು ಮಾಡಬಾರ್ದು. ನಾವು ಮಕ್ಕಳನ್ನು ನಮಗೆ ಆಸ್ತಿಯಾಗಿ ಮಾಡ್ಕೋಬೇಕು. ಕಾರಣವಾದರೂ ಅಷ್ಟೇ, ನೀವು ಎಷ್ಟೇ ಕೋಟಿ ಹಣ ಸಂಪಾದನೆ ಮಾಡಿದರೂ ಸಹ ಅದು ಕಾಲಕ್ರಮೇಣ ಉಳಿಯೋದಿಲ್ಲ. ನೀವೆಂಥ ಅರಮನೆ ಕಟ್ಟಿದ್ರೂ ಸಹಿತ ಅದು ಉಳಿಯೋದಿಲ್ಲ. ನೀವು ನಿಮ್ಮ ಮಕ್ಕಳ ಒಳಗೆ ಇಪ್ಪತ್ತೆರಡು ವರ್ಷಗಳ ಕಾಲ ಹಗಲು ಸ ಹಗಲು ರಾತ್ರಿ ದುಡಿದು ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿದ್ದೇ ಆದರೆ ಅವರು ಇನ್ನು ಎಂಬತ್ತೆರಡು ವರ್ಷಗಳ ಕಾಲ ನಿಮ್ಮನ್ನು ತಂದೆ ತಾಯಿಗಳನ್ನು ಸಾಕ್ತಾರೆ. ಅದು ಬಹಳ ವಿದ್ಯೆ ಅನ್ನೋದು ಎಲ್ಲ.